ಸರ್ ಬನ್ನಿ ಸರ್, ನೀವೇ ಕೇಳಿ ಸರ್ ಪ್ಲೀಸ್.
ಅಲ್ಲ, ನೀವು ಕೇಳಿ, ಚೆನ್ನಾಗಿರುತ್ತೆ.
ಸರ್ ನಾನು ಕೇಳಿದ್ರೆ ಚೆನ್ನಾಗಿರಲ್ಲ ಸರ್, ನೀವೇ ಕೇಳಿ ಸರ್.
ನಾನೇ ಕೇಳಿ ಪ್ರಿಯಾಂಕಾ, ನೀವೇ ಕೇಳಿ.
ಏ ಎಲ್ಲರೂ ನಿಮ್ಮನ್ನು ನೋಡಿದ್ರೆ ಸಖತ್ ಧೈರ್ಯ ಇದೆ ಅಂತಾರೆ, ನೀವೇನು ಸರ್, ಬನ್ನಿ ಸರ್.
ಹೌದಲ್ವಾ?
ಹಾಂ. ಹ್ಞೂ.
ಓಕೆ, ಬನ್ನಿ ಕೇಳೋಣ. ಸರ್ ನಮಸ್ಕಾರ ಸರ್.
ಹಾಯ್, ಕೂತ್ಕೊಳ್ಳಿ.
ಇರಲಿ ಸರ್, ಪರವಾಗಿಲ್ಲ ಸರ್. ಅದು ನಾನು ಪ್ರಿಯಾಂಕಾ ಅವ್ರು ಡಿಸ್ಕಸ್ ಮಾಡ್ತಾ ಇದ್ವಿ, ಸಿನಿಮಾ ರಿಲೀಸ್ ಆಗೋ ಮುಂಚೆ ಮಾಡ್ತಾರಲ್ಲ, ಅದು ನಾವು ಮಾಡೋಣವಾ?
ಪ್ರಮೋಷನ್ಸಾ ಮಾಡ್ತಿದ್ದೀವಲ್ಲ.
ಅದಲ್ಲ ಸರ್, ಎಲ್ಲರನ್ನು ಕರೆಸಿ ತೋರಿಸ್ತೀವಲ್ಲ.
ಸಿನಿಮಾ ಮಾಡಿರೋದೇ ತೋರ್ಸಕ್ಕೆ. ಸೆಪ್ಟೆಂಬರ್ ಐದಕ್ಕೆ ಎಲ್ರಿಗೂ ತೋರಿಸ್ತೀವಿ.
ತೋರಿಸ್ತಾರಂತೆ ಬಿಡಿ, ಹೋಗೋಣ.
ಅಯ್ಯೋ ಇರಿ ಸರ್, ಏನು ಸರ್ ನೀವು, ಒಂದು ನಿಮಿಷ.
ಸರ್, ಅದು ಸಿನಿಮಾ ರಿಲೀಸ್ ಆಗೋ ಮುಂಚೆ ಎಲ್ಲ ಸೆಲೆಬ್ರಿಟೀಸ್ನ ಕರೆದು ಪ್ರೀಮಿಯರ್ ಶೋ ಮಾಡ್ತಾರಲ್ಲ ಸರ್, ಅದು.
ಹ್ಞೂ ಸರ್, ಎಲ್ಲ ಸೆಲೆಬ್ರಿಟೀಸ್ ಕರೆಸಿ ಒಂದು ಪ್ರೀಮಿಯರ್ ಶೋ ಮಾಡೋಣ.
ಹ್ಮ್ ನೋಡಮ್ಮ, ಆಡಿಯನ್ಸ್, ಪ್ರೇಕ್ಷಕರು, ಈ ಸಿನಿ ಪ್ರೇಮಿ ಅಂತ ಇರ್ತಾರಲ್ಲ, ಅವರೇ ನಿಜವಾದ ಸೆಲೆಬ್ರಿಟೀಸ್ ಅಂತ. ಹಾಗಾಗಿ ನಮ್ಮ ಸಿನಿಮಾದ ಶೋ ಈ ಸೆಲೆಬ್ರಿಟೀಸ್ಗೋಸ್ಕರ, ಇವ್ರಿಗೋಸ್ಕರ ಸೆಲೆಬ್ರಿಟಿ ಪ್ರೀಮಿಯರ್ ಶೋ.